ಬಂದಿರೋಂಥ ಮೀಡಿಯಾ ಮಿತ್ರರಿಗೂ ನನ್ನ ನಮಸ್ಕಾರಗಳು ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಟಲು ಎಂಗೇಜ್ಮೆಂಟು ರಂಜಿತಾ ಅನ್ನೋರಿಗೆ ನಾನು ಎಂಗೇಜ್ಮೆಂಟ್ ಆಗ್ತಿದ್ದೀನಿ ಸರ್ ನಾನೊಂದು ಹಪ್ಪುಗೆ ಅಂತ ಒಂದು ಸಿನ್ಮಾ ಮಾಡಿದ್ದೆ ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಮೀಡಿಯಾದವ್ರಿಗೂ ಗೊತ್ತು ಇಂಡಸ್ಟ್ರಿಯಲ್ಲಿ ಚೆನ್ನಾಗಿ ಗೊತ್ತಿದೆ ಐರಾ ಅನ್ನೋ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ ಸಿನ್ಮಾ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಕಂಪ್ಲೀಟಾಗಿ ಈಗ ಜಸ್ಟು ಕೋ ಪ್ರೊಡಕ್ಷನ್ ನಡೀತಿದೆ ನವಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರಿಗೆ ಬರ್ತಾಯಿದ್ರಿ ಮದುವೆ ಡಿಸೆಂಬರ್ ಇಟ್ಕೊಂಡಿದ್ರಿ ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೆ ಸರ್ ಸರ್ ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನನಗೆ ಬನಶಂಕರಿ ದೇವಸ್ಥಾನಕ್ಕೆ ನಾನು ತುಂಬ ಹೋಗ್ತೀನಿ ಅಲ್ಲಿ ಪರಿಚಯ ಆದರೂ ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ ನೋಡಿದಾದ್ಮೇಲೆ ನಾಲ್ಕು ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ ನಾಲ್ಕು ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದೆ ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ನಾಲ್ಕು ವರ್ಷದಿಂದಲೂ ಇವರು ಇವತ್ತು ನಾಳೆ ಆಗಿ ಅಂದ್ಕೊಂಡು ಇವತ್ತು ಎಂಗೇಜ್ಮೆಂಟ್ವರೆಗೂ ಬಂದ್ಬಿಟ್ಟಿದ್ದೀರಿ ಲವ್ ಸರ್ ಲವ್ ಕ ಮರೆಂಟ್ ಸರ್ ಸ್ಟಾರ್ಟಿಂಗ್ ಲವ್ ಇತ್ತು ಆಮೇಲೆ ಮನೆಯವರೆಲ್ಲ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸಿ ಅವ್ರ ಮನೆಯಲ್ಲೂ ಒಪ್ಪಿಸಿ ಈಗ ಎಂಗೇಜ್ಮೆಂಟ್ವರೆಗೂ ಬಂದಿದ್ದೀರಿ ಸರ್ ಅವರು ನೆಕ್ಸ್ಟು ಪ್ಲ್ಯಾನ್ಸು ಆ ಥರ ಏನೂ ಇಲ್ಲ ಸರ್ ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟವ್ರೆ ಕಷ್ಟನ ಸುಖನ ಮನೆಯಲ್ಲಿ ಸಾಕಂತೀವಿ ಸರ್ ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡಿದ್ವಿ ಸರ್ ಡಿಸೆಂಬರಲ್ಲಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ ಡಿಸೆಂಬರ್ ಪ್ಲ್ಯಾನ್ ಮಾಡಿ ಡಿಸೆಂಬರ್ ಮದುವೆ ಆಗ್ತೀವಿ ಈ ಮಳೆಯಿಂದ ಆ್ಯಕ್ಚುಲಿ ಧ್ರುವ ಎರಡು ಸತಿ ಫೋನ್ ಮಾಡಿದಾಗೂ ಬರ್ತಾಯಿ ನಿಮಗೆ ಬರೋಕ್ಕಾಗ್ತಿಲ್ಲ ಅದು ಆಲ್ಮೋ ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ರೋಡ್ಗೆ ಹೋಗಿ ಅವರೂ ಬರೋಕ್ಕಾಗಲಿಲ್ಲ ಬರಬೇಕಿತ್ತು ಇವತ್ತೇ ಬರಬೇಕಿತ್ತು ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗಲಿಲ್ಲ ಮದುವೆಗೆ ಎಕ್ಸ್ಪೆಕ್ಟ್ ಮಾಡಿ ಸರ್ ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತಿದ್ವಿ ಶಿವಾನಂದ್ ಸಮೇತ ಬರ್ತಿದ್ರೆ ಪುಣ್ಯಾತ್ಮ ಇರಬೇಕಾಗಿತ್ತು ಇದ್ದಿದ್ದೇ ಬರ್ತಿದ್ದೆ ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊತಿದ್ರು ಬಟ್ ಅವರಿಲ್ಲ ಎಲ್ಲರೂ ಇರ್ತಾರೆ ಸರ್ ಎಲ್ಲ ಆರ್ಟಿಸ್ಟು ಇರ್ತಾರೆ ಅಂತ ಸರ್ ಅಂದಂಗೆ ಸಾರಿ ಶಿವರೊಂದಂಗೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದರು ಇಲ್ಲ ಹಾಗಲ್ಲ ಶಿವ ಅಂತಲೇ ಕರೀತೀವಿ ರಂಜು ಬನಶಂಕರಿ ಅಮ್ಮನ ದೇವಸ್ಥಾನ ಆ್ಯಕ್ಚುಲಿ ಈ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಒಂದು ಒನ್ ಅವರ್ ಎರಡು ಅವರ್ ಹುಡುಗಿ ಹತ್ರ ಇವತ್ತಿಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ ಅಮ್ಮಮ್ಮನ ನಾಲ್ಕು ವರ್ಷದಲ್ಲಿ ಒಂದು ಐದರಿಂದ ಹತ್ತು ಸತಿ ಫೋನ್ ಮಾಡಿರ್ಬೋದು ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡಿಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮುಂದೆ ಬಂದು ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್ ಹುಡುಗ ಅದೂ ಸರ್ ಡೈರೆಕ್ಟ್ರು ಯಾರ್ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್ ಡೈರೆಕ್ಟ್ರ್ ಐರೋ ಮುಗಿಸ್ಬಿಟ್ರೆ ಸಾಕು ಮಿಕ್ಕಿತ್ತು ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್ ಹ್ಞೂ ಇಲ್ಲ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹುಡುಗಿ ಹತ್ರ ನಾನೊಂದು ಹತ್ತು ಸತಿ ಮಾತಾಡಿರ್ಬೋದು ಸರ್ ಹತ್ತು ಸತಿನೂ ಒಂದು ಹತ್ತು ನಿಮಿಷ ಮಾತಾಡಿದ್ರೆ ಹೆಚ್ಚು ಅಂದ್ಕೊಳ್ಳಿ ಅವ್ರ ಅಮ್ಮನ ಹತ್ರ ಬೇಕಾದ್ರೆ ಒನ್ ಅವರ್ ಮಾತಾಡಿದ್ದೀನಿ ಅವ್ರ ಅಮ್ಮನ ಹತ್ರ ಒನ್ ಅವರ್ ಮಾತಾಡಿ ಏನು ಅಂತ ಅವ್ರ ಅಮ್ಮನ ತಿಳಿಸಿದೀನಿ ಅವ್ರ ಅಮ್ಮ ಧೈರ್ಯವಾಗಿ ಇವತ್ತು ನನ್ನ ಮಗಳನ್ನ ನೀನು ಕೇಳ್ಕೊಟ್ರಪ್ಪ ನೀನು ಇಟ್ಕೊಂಡು ನೋಡ್ತೀಯ ನೋಡ್ಕೊತೀಯ ನಾ ನಂಬಿಕೆಯಿಂದ ಕೊಟ್ಟಿದ್ರೆ ಆ ನಂಬಿಕೆನ ಇಷ್ಟು ಕರ್ನಾಟಕದ ಜನರ ಮುಂದೆ ಅಂತ ಆ ನಂಬಿಕೆ ಎಲ್ರಿಗೂ ನಮಸ್ಕಾರ ಇವತ್ತೊಂದು ಶುಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದೀವಿ ಯಾವಾಗಲೂ ಶೂ ಶೂಟಿಂಗ್ ಸೆಟ್ಟಲ್ಲಿ ನಾವೆಲ್ಲ ಸಿಗ್ತಾ ಇದ್ವಿ ಶಿವ ಜೊತೆ ಇವತ್ತು ಇವ್ನ ಮದುವೆ ಸಂಭ್ರಮ ಮತ್ತು ಎಂಗೇಜ್ಮೆಂಟ್ ಸಂಭ್ರಮದಲ್ಲಿ ನಾವೆಲ್ಲ ಸಿಕ್ಕಿದ್ವಿ ಒಳ್ಳೇದಾಗಲಿ ಅಂತ ಇಬ್ಬರಿಗೂ ಹರಸ್ತೀನಿ ಸೊ ಇವನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ಐರಾ ಸಿನಿಮಾ ಇನ್ನೇನು ಸದ್ಯದಲ್ಲೇ ರಿಲೀಸ್ಗಿದೆ ಆ ಸಿನಿಮಾದಲ್ಲಿ ನಾನು ಅಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ ಸೊ ತುಂಬ ಹೆಮ್ಮೆ ಅನಿಸ್ತಾ ಇದೆ ಸೊ ಹೌದು ಹೌದು ಮಗನ ಎಂಗೇಜ್ಮೆಂಟಿಗೆ ಬಂದಿದ್ದೀನಿ ಸೊ ನನ್ನ ಡೈರೆಕ್ಟ್ರ್ ಬಂದು ರಾಜು ಉದಯ್ ಅಂತ ಸೊ ಅವರ ಡೈರೆಕ್ಷನ್ ಮಾಡಿರೋದು ಐರಾ ಇದರಲ್ಲಿ ಪ್ರಮುಖ ಪಾತ್ರ ಕೊಟ್ಟಿರೋದಕ್ಕೆ ಅವರು ಥ್ಯಾಂಕ್ಸ್ ಹೇಳ್ತೀನಿ ಈ ಕಡೆಯಿಂದ ಸೊ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಯೂಟೂಬರ್ ಚಾನಲ್ಸ್ ಎಲ್ಲರಿಗೂ ವೆಲ್ಕಮ್ ಯಾಕೆಂದರೆ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಹೀರೋಗೆ ಎಲ್ಲ ಚಾನಲ್ಲು ಮೀಡಿಯಾದವ್ರು ಬಂದು ಸಪೋರ್ಟ್ ಮಾಡೋದೆಲ್ಲ ನೋಡಿರ್ತೀವಿ ಸೊ ಸಿನಿಮಾ ಬಿಫೋರ್ ಇನ್ನೂ ರಿಲೀಸ್ ಆಗದೆ ಇರೋ ಸಿನಿಮಾ ನಾಯಕ ನಟನಿಗೋಸ್ಕರ ನೀವೆಲ್ಲ ಬಂದಿರೋದು ಮೊದಲನೇದಾಗಿ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಎರಡನೇದಾಗಿ ಆಸ್ ಯೂಶಲ್ ಖುಷಿ ಆಗುತ್ತೆ ನಮ್ಮ ನಾಯಕ ನಟ ಶಿವು ಐರಾ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಒಂದು ಎಂಬತ್ತು ಪರ್ಸೆಂಟ್ ಶೂಟ್ ಆಗಿದೆ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಶೂಟ್ ಇದೆ ಅಷ್ಟರಲ್ಲಿ ಎಂಗೇಜ್ಮೆಂಟು ಅಂದರು ಸೊ ಒಳ್ಳೆಯದೇ ಅಲ್ವಾ ಮದುವೆ ಆದಮೇಲೆ ಆದರೂ ಅಟ್ಲೀಸ್ಟ್ ಬೇಗ ಸಿನಿಮಾ ಮುಗಿಯತ್ತೇನೋ ಒಂದು ಆಸೆ ಸೊ ಎಲ್ರಿಗೂ ಎಲ್ಲ ಸೇರಿದ್ದೀವಿ ಇಲ್ಲಿ ಒಳ್ಳೇದಾಗಲಿ ಇವ್ರಿಬ್ಬರು ಲೈಫ್ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ